ಅಷ್ಟಿಲ್ದ ಹೇಳ್ಯಾರೇನ್ರಿ, ಮುತ್ತು ಕೊಡೋಳು ಬಂದಾಗ ತುತ್ತಿಟ್ಟವಳನ್ನ ಮರೆತು ಬಿಡುವುದು ಈ ಲೋಕದ ರೂಢಿ ಎಂದು.
ಅಂದ್ರೇನ್ರಿ ನಿಮ್ಮ ಮಾತಿನ ಅರ್ಥ? ಇಷ್ಟಕ್ಕೆಲ್ಲ ಕಾರಣ ನಾನ ಅಂತೀರ ನಂಗಾಯ್ತು. ನಾನು ಮೊದ್ಲೇ ಬಡ್ಕೊಂಡೆ, ನನ್ನ ಬೆನ್ನ ಹತ್ತಿ ಬರ್ಬೇಡ್ರಿ, ಪ್ರೀತಿ ಪ್ರೇಮ ಅಂತ ನನ್ನ ನಂಬಿಸ್ಬೇಡ್ರಿ ಅಂತ. ಇವರೆಲ್ಲ ಕೇತ ನನ್ನ ಮಾತನ್ನ. ಗಂಡಸ್ರೆ ಹೀಗೆ ತಂದೆ ತಾಯಿ ಗುಲಾಮಾಗಿ ಬದುಕೋ ನೀವು ಅವ್ರ ತೋರ್ಸ ಕಣ್ಣನ ಮದುವೆಯಾಗಿ ಯಾವ್ದ್ರ ಮೂಲೆಯಲ್ಲಿ ಬಿದ್ದಿರ್ಬೇಕು. ಅದನ್ನೆಲ್ಲ ಬಿಟ್ಟು ನಮ್ಮಂತರಿಗೆ ಪ್ರೀತಿ ಪ್ರೇಮ ಅಂತ ನಂಬಿಸಿ ನಮ್ ಜೀವನ ಯಾಕ್ರಿ ಹಾಳು ಮಾಡ್ತೀರಾ ಹೇಳ್ರಿ?
ನೋಡಮ್ಮ, ನಿನಗೆ ಯಾರು ಎತ್ತಂತ ಒಂದು ಗೊತ್ತಿಲ್ಲ ನಮಗೆ. ನನ್ನ ಮಗನ ಕೈ ಹಿಡ್ಕೊಂಡು ಈ ಮನೆಗೆ ಬಂದಿದೀಯ. ಹೆತ್ತವರು ತಮ್ಮ ಮಕ್ಕಳ ಬಗ್ಗೆ ಹತ್ತಾರು ಕನಸು ಕಟ್ಕೊಂಡಿರ್ತಾರೆ. ಹಾಗೆ ನಮಗಿರೋದೇನು ಒಬ್ಬನೇ ಮಗ. ಈ ಒಬ್ಬನೇ ಒಬ್ಬ ಮಗನ ಬಗ್ಗೆ ಬೆಟ್ಟದಷ್ಟು ಕನಸು ಕಟ್ಕೊಂಡಿದ್ವಿ. ಆದ್ರೆ ಆ ಕನಸು ಎಷ್ಟು ಬೇಗ ಒಡೆದು ನುಚ್ಚು ನೂರಾಗುತ್ತಾರೆ ಯಾವತ್ತೂ ಭಾವಿಸಿರ್ಲಿಲ್ಲ, ನಾನು ಭಾವಿಸಿರ್ಲಿಲ್ಲ.
ರೀ, ನೀವು ಕಣ್ಣೀರ್ ಹಾಕ್ತಾ ಇದ್ದೀರಾ? ಬೇಡರಿ. ಯುದ್ಧ ಭೂಮಿಯಲ್ಲಿ ವೈರಿಗಳನ್ನ ಸೆದೆ ಬಡಿಯುವಂತ ವೀರ ಯೋಧರು ನೀವು. ನಿಮ್ಮೆದೆಯಲ್ಲಿ ಸೇಡಿನ ಕಿಚ್ಚಿರಬೇಕೇ ವಿನಃ ಯಾವುದೇ ಕಾರಣಕ್ಕೂ ಕಣ್ಣೀರು ಹಾಕ್ಬಾರ್ದು ರೀ, ಹಾಕ್ಬಾರ್ದು.
ಸುಮ್ತಿ, ನಾನು ಗಡಿ ಕಾಯ್ತಿರ್ಬೇಕಾದ್ರೆ ಒಳಗೆ ನುಗ್ಗಿ ಬರುವ ಕೇಡಿಗಳಿಗೆ ಗೆಲ್ಲಕ್ಕೆ ಕೊಂದು ಹಾಕ್ತಾ ಇದ್ದೆ. ಈ ನನ್ನ ಕೈಯಲ್ಲಿರುವ ಶಸ್ತ್ರಗಳಿಂದ ಕ್ಷಣಾರ್ಧದಲ್ಲಿ ಸುಟ್ಟು ಬಿಸಾಕ್ತಾ ಇದ್ದೆ. ಆದ್ರೆ ಏನ್ ಮಾಡೋದು, ಈ ನನ್ನ ಸಂಸಾರ ಎಂಬ ಗೂಡಿನಲ್ಲಿ ಈ ಮಗನೆಂಬ ಗೆದ್ದಲು ಹುಳು ತುಂಬಿಕೊಂಡು ಬಿಟ್ಟಿದ್ದಲ್ಲ, ಇದಕ್ಕೇನ್ ಮಾಡಿ, ಇದಕ್ಕೇನ್ ಮಾಡಿ?
ಇನ್ನೇನ್ ಮಾಡ್ತೀರಾ? ಗೂಡನ ಗೆದ್ದುಳ ತಿಂದು ತೆಗಿದಾಗ ಮತ್ತೊಂದು ಗೂಡು ಕಟ್ಟುತ್ತೆ ವಿನಃ ತಿಂದು ಹೋಯ್ತಲ್ಲ ಅಂತ ಸತ್ತು ಹೋಗೋ ಪ್ರಯತ್ನ ಮಾಡೋದಿಲ್ಲ ರೀ. ನಾವು ಪ್ರೀತಿಸಿ ಮದ್ವೆ ಬಂದಿರೋದು ಇವ್ರಿಗೆ ಇಷ್ಟ ಇಲ್ಲ ಅಂತ ಅನ್ಸುತ್ತೆ. ನೀವಾಗೆ ನನ್ನ ತವ್ರ ಮನೆ ಬಿಟ್ಟು ಬರ್ತೀರೋ ಅಥವಾ ನಾನೇ ಹೋಗ್
ನೀನು ಹೋದ ನಂತರ ಈ ಹಾಳಾದ ಮನೆಯಲ್ಲಿ ನಾನು ಯಾಕಿರ್ಬೇಕು? ಪ್ರಪಂಚ ಬಲು ವಿಶಾಲವಾಗಿದೆ, ದೂರ ದೂರ ಹೊರಟೋಗೋಣ, ಬಂದ್ಬಿಡು.
ಅಪ್ಪ ಮಹೇಂದ್ರ, ನಿಲ್ಲು, ನಿಲ್ಲಪ್ಪ. ಏನಂದೆ ನೀನು? ಪ್ರಪಂಚ ಬಹಳ ವಿಶಾಲವಾಗಿದೆ, ಎಲ್ಲಾದ್ರೂ ಹೋಗಿ ಬದುಕು ಸಾಗಿಸಬೇಕೆಂತ ಬಯಸ್ತಾ ಇದೀಯಾ? ನಿಜ ಕಣೋ, ನಿಜ. ರೆಕ್ಕೆ ಬೆಲಿತ ಮೇಲೆ ಹಕ್ಕಿ ತಾಯಿ ಗೂಡನ್ನು ಬಿಟ್ಟು ಬಹು ದೂರ ಹೋಗುವುದು ಸಹಜ. ಹಾಗೆ ನೀನು ಹಕ್ಕಿಯಲ್ಲ, ಪಕ್ಷಿಯಲ್ಲ, ಪ್ರಾಣಿ ಅಲ್ಲ, ಕಾಡು ಮೃಗನೂ ಅಲ್ಲ. ನಮ್ಮಿಬ್ಬರ ರಕ್ತವನ್ನು ಹಂಚಿಕೊಂಡು ಹುಟ್ಟಿದ ಕರಳಿನ ಕುಡಿ ನೀನು.
ಮನುಷ್ಯನಾದವನಿಗೆ ಮಾನವೀಯತೆ ಬೇಡೇನೋ? ಒಂದೇ ಒಂದು ಸಲ ನೆನಪು ಮಾಡ್ಕೋರು ಮಹೇಂದ್ರ, ನೀನು ಹುಟ್ಟಿ ಬೆಳೆದದ್ದು ಇದೇ ಮನೆಯಲ್ಲಿ, ಆ ಚಂದ್ರನ ಬೆಳದಿಂಗಳಲ್ಲಿ, ಈ ಮನೆ ಅಂಗಳ ತುಂಬಾ ನಲಿದಾಡಿದ್ದು ಇದೇ ಮನೆಯಲ್ಲಿ. ನೀನ್ ಚಿಕ್ಕವನಿದ್ದಾಗ ಪುಟ್ಟ ಪುಟ್ಟ ಹೆಜ್ಜೆ ನಿಟ್ಟು ತೊಟ್ಟಿಲೆಲ್ಲ ನಿದ್ದೆಗೆಟ್ಟು ನೀನು ಸಿಟ್ಟು ಬಂದು ಅಳ್ತಾ ಇರಬೇಕಾದ್ರೆ ನಿನ್ನ ಸಮಾಧಾನ ಮಾಡಿ ಜೋಗಳ ಪಾಡಿ ಸುಖ ನಿದ್ರೆ ಮಾಡಿಸಿದ್ದು ಇದೇ ನನ್ನ ಕನಸಿನ ಸ್ವರ್ಗದಂತ ಮನೆಯಲ್ಲಿ. ಸಿಟ್ಟಿನ ಬರದಲ್ಲಿ ಈ ಮನೆಗೆ ಹಾಳಾದ ಮನೆ ಅಂತ ಹೆಸರಿಟ್ಟು ಹೋಗಬೇಡಪ್ಪ. ಬೇಕಾದ್ರೆ ನಾನು ನಿನ್ನ ಕೈ ಮುಗಿದು ಕೇಳ್ತೀನಿ. ನೋಡಮ್ಮ, ತಿಳಿದು ತಿಳಿದ ಹಾಗೆ ನನ್ನ ಮಗನ ಕೈ ಹಿಡ್ಕೊಂಡು ಈ ಮನೆಗೆ ಬಂದಿದೀಯಾ. ನಾವಿಬ್ಬರು ಗಂಡ ಹೆಂಡತಿ ಸಂತೋಷವಾಗಿ ಈ ಮನೆ ಸೊಸೆ ಎಂದು ನಿನ್ನ ಒಪ್ಪುತ್ತೇವೆ. ಆದ್ರೆ ಈ ಮನೆ ನಂದಾದೀಪವಾಗಿ ಬಾಳೆ ಬೆಳಗಬೇಕಮ್ಮ ನೀನು. ಅಪ್ಪ ಮಹೇಂದ್ರ, ನೀನು ಈ ಮೇಜರ್ ಸೂರ್ಯನ ಮಗ. ಈ ಮನೆ ಘನತೆ ಗೌರವಕ್ಕೆ, ಈ ನಿನ್ನ ತಂದೆ ಹೆಸರಿಗೆ ಯಾವ ಅಪಕೀರ್ತಿ ಬರದಾಗ ನಡ್ಕೊಂಡು ಹೋಗ್ಬೇಕು. ಈಗಲಾದ್ರೂ ಸಂತೋಷ ಆಯ್ತಾ? ಕರ್ಕೊಂಡು ಹೋಗಪ್ಪ ನೀನ್ ಹೆಂಡತಿನ ಒಳಗಡೆ.
ರೀ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂದ್ರೆ ಕ್ಷಮಿಸ್ಬಿಡಿ. ನಿಮ್ಮ ಆಸೆಯಂತೆ ಮಗನನ್ನ ಬೆಳೆಸೋದಕ್ಕೆ ನನ್ನಿಂದ ಆಗ್ಲಿಲ್ಲ ರೀ, ನನ್ನಿಂದ ಆಗ್ಲಿಲ್ಲ.
ಸುಮ್ತಿ, ಯಾವ ಜನ್ಮದ ಕರ್ಮದ ಫಲನೋ ಏನೋ, ನಮ್ಮ ಮಗ ನಮ್ಮಿಷ್ಟದಂತೆ ಬೆಳೀಲಿಲ್ಲ ಕಣೆ, ನಮ್ಮಿಷ್ಟದಂತೆ ಬೆಳೀಲಿಲ್ಲ. ಅವನಿಗೆ ಬೈದು ಬಡಿದು ಬುದ್ಧಿ ಹೇಳಲು ಅವನೇನು ಚಿಕ್ಕವನಲ್ಲ. ಸಸಿ ಇದ್ದಾಗ ಬಗ್ಗದ ಮರ ಹೆಮ್ಮರವಾದ ಮೇಲೆ ಬಗ್ಗಿದ್ದೇನೆ. ಈ ಮರ ಯಾವುದೇ ಪಕ್ಷಿ ಸಂಕುಲಗಳಿಗೆ ಆಶ್ರಯ ನೀಡ್ತಾ ಇಲ್ಲ, ತಂಪನ್ನು ಆಶ್ರಯಿಸಿ ಬಂದವರಿಗೆ ತಂಪನ್ನೇರಿತಾ ಇಲ್ಲ, ಹಸಿದು ಬಂದವರಿಗೆ ಹಣ್ಣು ಕೊಡುತ್ತಾ ಇಲ್ಲ. ಇದೊಂದು ಬೃಹದಾಕಾರವಾಗಿ ಬೆಳೆದು ನಿಂತ ಬರಡು ಮರ ಕಣೆ, ಬರಡು ಮರ. ಯಾಕೆ ಚಿಂತೆ ಮಾಡ್ತೀಯ? ಆ ಭಗವಂತನ ತೋರೋ ದಾರಿಯಲ್ಲಿ ನಡೀತಿರುವ ಯಾತ್ರಿಕರಷ್ಟೇ ನಾವು. ಆ ಭಗವಂತ ಹೇಗೆ ದಾರಿ ತೋರಿಸ್ತಾನೋ ಹಾಗೆ ಜೀವನ ಸಾಕ್ಷಿದ್ರಾಯ್ತು. ಯಾವ್ದಕ್ಕೂ ಚಿಂತೆ ಮಾಡಬೇಡ, ನಾನಿದ್ದೀನಲ್ಲ, ನಡೆ ಒಳಗಡೆ.
Get, get, get low when the whistle go.
Hello, retirement ಆಗಿ ಬಂದಿರುವಾಗ ದುಡ್ಡು ಬಂದಿರ್ಬೇಕಲ್ಲ?
ದೊಡ್ಡ ಬಂದಿದೆಯಪ್ಪ.
ಅಲ್ಲಪ್ಪ, ನಿಮ್ಮಪ್ಪ ರಿಟೈರ್ಡ್ ಆಗಿ ಊರಿಂದ ಇವತ್ತಾನೇ ಬಂದಿದ್ದಾರೆ. ನಿನ್ ಕೈ ಮುಗಿತೀನವು, ದಯವಿಟ್ಟು ಇವತ್ತು ಒಂದಿನ.
Get, get low when the whistle go.
ಸುಮ್ನೆ ಕೇಳಿಬಿಡು, ಏನಾಯ್ತು ಈಗ ಅಂತದ್ದು ಕೇಳಿದರೆ ಕೇಳಿಬಿಡು.
ಅದೇ ದುಡ್ಡು ಎಷ್ಟು ಬಂದಿದೆ ಅಂತ ಕೇಳ್ತಾ ಇದ್ದೇನೆ.
ಗ್ರಾಜ್ಯುಟಿ, ಪಿ ಎಫ್, ಸೆವೆನ್ ಪಗಾರ್ ಸೇರಿಸಿ ಒಂದು ಐವತ್ತೊಂದು ಲಕ್ಷ ಬಂದಿದೆ.
ಇನ್ನೂ ಇಪ್ಪತ್ತು ಲಕ್ಷ ಕಡಿಮೆ ಆಯ್ತಲ್ಲ, ಆ ದುಡ್ಡು ನನಗೆ ಬೇಕು.
ಅಷ್ಟೊಂದು ದುಡ್ಡು ನಿನಗೆ ಬೇಕಾ?
ಎಸ್.
ಯಾಕೆ ಬೇಕಂತ ಕಾರಣ ಕೇಳ್ಬೋದಾ?
ಸ್ನೇಹಿತನ ಜೊತೆ ಕೂಡ್ಕೊಂಡು ಪಾರ್ಟ್ನರ್ಶಿಪ್ನಲ್ಲಿ ಬಿಸ್ನೆಸ್ ಮಾಡ್ಬೇಕಂತ ಮಾಡಿದ್ದೇನೆ. ಸ್ನೇಹಿತನಿಗೆ ಮಾತು ಕೊಟ್ಟೆ ಬಂದಿದ್ದೀನಿ, ಹಣನ ಆದಷ್ಟು ಬೇಗ ತರ್ತಾನೆ ಅಂತೇಳಿ.
ಏನಂತ
ಆದಷ್ಟು ಬೇಗ ದುಡ್ಡು ನನ್ನ ಅಕೌಂಟ್ ಸೇರಬೇಕು ಅಷ್ಟೇ.
ಕೊಡ್ತೀನಿ ಕಂದ, ಕೊಡ್ತೀನಿ. ನಿನಗೆ ಕೊಡ್ಲಾರ್ದೆ ಮತ್ತಾರಿಗೆ ಕೊಡ್ಲಿ ಹೇಳಿ ನೋಡೋಣ. ಆದ್ರೆ ಆ ದುಡ್ಡು ಹೇಗೆ ಬಂದಿದೆ ನಿನಗೆ ಮನವರಿಕೆ ಆಗಬೇಕಲ್ಲ. ಕಾಶ್ಮೀರದ ಗಡಿಯಲ್ಲಿತ್ತು ಶತ್ರುಗಳ ಜೊತೆ ಹೋರಾಡಿ ನನ್ನ ಪ್ರಾಣವನ್ನ ಪಣಕಿಟ್ಟು ನಿನ್ನ ಬದುಕಿನ ಸಲುವಾಗಿ ಉಳಿಸಿ ತಂದ ಹಣ ಕಣೋದು. ಜೊತೆಯಲ್ಲಿದ್ದ ಸ್ನೇಹಿತರು ಮೋಜು ಮಸ್ತಿ ಮಾಡಿ ಹಣವನ್ನೆಲ್ಲ ನೀರಿನಾಗಿ ಖರ್ಚು ಮಾಡ್ತಿರ್ಬೇಕಾದ್ರೆ ಯಾವುದೇ ನನ್ನ ಬಾಯಿ ಚಪಲಕ್ಕೆ ಆಸ್ಪದ ಕೊಡದೆ ಸರ್ಕಾರ ಕೊಟ್ಟ ಬಟ್ಟೆಯನ್ನು ತೊಟ್ಟುಕೊಂಡು ಅವರು ಕೊಟ್ಟ ಅನ್ನವನ್ನುಂಡು ನಿನ್ನ ಬದುಕಿನ ಸಲುವಾಗಿ ಕೂಡಿಟ್ಟ ಹಣ ಕಣೋದು. ರಜಾ ದಿನಗಳಲ್ಲಿ ಊರಿಗೆ ಬಂದ ಗಂಡ ಹೆಂಡರು ಸಂತೋಷವಾಗಿ ಕಾಲ ಕಳೆಯಬೇಕಂತ ರಜಾ ದಿನಗಳನ್ನ ಕ್ಯಾನ್ಸಲ್ ಮಾಡಿಕೊಂಡು ನನ್ನ ಸೇವಾ ದಿನಗಳನ್ನ ಅಲ್ಲೇ ಸಲ್ಲಿಸಿ ನಿನ್ನ ಬದುಕಿನ ಸಲುವಾಗಿ ಉಳಿಸಿ ಗಳಿಸಿದ ಹಣ ಕಣೋದು. ಇಂದಿಲ್ಲ ನಾಳೆ ನ್ಯಾಯಸಮ್ಮತವಾಗಿ ನಿನಗೆ ಸೇರ್ಬೇಕಾದಂಥದ್ದು. ನಾಳೆ ಯಾಕೆ ಇವತ್ತೇ ಸೇರ್ಲಿ ಬಿಡು. ನಿನ್ನ ಅಕೌಂಟ್ ನಂಬರ್ ಮೆನ್ಷನ್ ಮಾಡು. ಹಂತ ಹಂತವಾಗಿ ನಿನ್ನ ಅಕೌಂಟ್ಗೆ ಆರ್ ಟಿ ಜಿ ಎಸ್ ಮಾಡ್ತೀನಿ ನಾನು. ಮಹೇಂದ್ರ, ನಾಳೆ ನಿನ್ನ ಅಕೌಂಟಿಗೆ ದುಡ್ಡು ಬಂದಿದೆ ಅಡ್ಡದಾರಿ ಹೇಳಿ ಕೊಡುದು. ಏನೇ ಬಿಸ್ನೆಸ್ ಮಾಡು, ನ್ಯಾಯ ನೀತಿ ಪ್ರಾಮಾಣಿಕತೆಯಿಂದ ಮಾಡು. ಈ ಮೇಜರ್ ಸೂರ್ಯನ ಗಣತಿ ಗೌರವಕ್ಕೆ ಯಾವ ಚ್ಯುತಿನೂ ಬರಬಾರ್ದು. Understand?
Yes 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 okay. ದುಡ್ಡು ಕೊಡೋದಷ್ಟೇ ನಿನ್ನ ಕೆಲಸ. ಆ ದುಡ್ಡನ್ನ ಯಾಕೆ ಖರ್ಚು ಮಾಡಬೇಕು ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಬರ್ಲಾ ಅಪ್ಪಾಜಿ.
Get, get, get low when the whistle go.
ರೀ, ಏನ್ರಿ ಇದೆಲ್ಲ? ಮಗ ಕೇಳ್ದ ಅಂತ ರಿಟೈರ್ಡ್ ಆಗಿ ಬಂದಿರೋ ದುಡ್ಡನ್ನೆಲ್ಲ ಎತ್ಕೊಟ್ಬಿಟ್ರಲ್ಲ, ಮುಂದೆ ನಮ್ಮ ಜೀವನದ ಗತಿ ಏನ್ರಿ?
ಸುಮ್ತಿ, ಮಗನನ್ನು ಹೆತ್ತೇನೆ ಅಂದ ಮಾತ್ರಕ್ಕೆ ಅವನ ಹಣೆ ಬರ ಬರಲು ಸಾಧ್ಯನಾ? ಆ ಭಗವಂತ ಅವನ ಹಣೆ ಬರದಲ್ಲಿ ನನ್ನ ಹಣೆ ಬರದಲ್ಲಿ ಏನು ಬರೆದಿರ್ತಾನ ಅದೇ ಆಗೋದು. ಅದನ್ನು ಯಾವ ಕಾಲಕ್ಕೂ ಯಾರಿಂದಲೂ ತಪ್ಪಿಸಲು ಸಾಧ್ಯ ಇಲ್ಲ. ಯಾವುದಕ್ಕೂ ಚಿಂತೆ ಮಾಡಬೇಡ. ಕೊನೆಗಾಲದಲ್ಲಿ ಬದುಕಿ ಬಾಳಲಿ ಇನ್ನೂ ಸರ್ಕಾರ ಪೆನ್ಷನ್ ಹಣ ಕೊಡ್ತಾ ಇದೆಯಲ್ಲ, ಅದರಲ್ಲಿ ಜೀವನ ಸಾಕ್ಷಿದ್ರಾಯ್ತು. ಅದು ಸಾಲಿಲ್ಲ ಅನ್ಕೋ. ಆ ಭಗವಂತ ಇನ್ನು ನನ್ನ ತೋಳ ಬಲದಲ್ಲಿ ಶಕ್ತಿ ಇಟ್ಟಿದ್ದಾನೆ, ದುಡಿದು ಜೀವನ ಸಾಕ್ಷಿದ್ರಾಯ್ತು. ಮಗ ಹೊಸದಾಗಿ ಮದುವೆಯಾಗಿ ಮನೆಗೆ ಬಂದಿದ್ದಾನೆ, ಏನೋ ಹೊಸ ಬಿಸ್ನೆಸ್ ಮಾಡ್ಬೇಕಂತ ಕನಸು ಕಟ್ಕೊಂಡಿದ್ದಾನೆ. ಹೆತ್ತವರಾದ ನಾವು ಮಕ್ಕಳ ಆಸೆಯನ್ನು ಈಡೇರಿಸಬೇಕೇ ವಿನಃ ಮಕ್ಕಳ ಕನಸಿಗೆ ಅಡ್ಡಿ ಆಗಬಾರ್ದು. ಬರ್ತಾ ಬರ್ತಾ ತಾನೇ ಸುಧಾರಿಸ್ತಾನೆ ಬಿಡು, ಯಾಕೆ ಚಿಂತೆ ಮಾಡ್ತೀಯಾ? ನಡೆ ಒಳಗಡೆ.